ಊರಿಗೆ ಬರೋ ಪ್ರತಿ ಒಂದು ರೋಡು ಇದ ಪರಿಸ್ಥಿತಿ ಐತಿ ನೋಡ್ರಿ. ಕೊನ ರೋಡ್ ನೋಡ್ರಿ ಕೊನ, ಯಾವುದೇ ರೀತಿ ಡೆವಲಪ್ಮೆಂಟ್ ಆಗಿಲ್ಲ. ಈ ರಸ್ತೆಗಳನ್ನ ನೋಡ್ರಿ ಕೊನ.
ಎಲ್ಲರಿಗೂ ನಮಸ್ಕಾರ. ನಮಗೆಲ್ಲರಿಗೂ ತಿಳಿದಿರುವ ಹಾಗೆ ಭಾರತ ಒಂದು ಪ್ರಜಾಪ್ರಭುತ್ವ ರಾಷ್ಟ್ರ. ಇದು ಸ್ವಾತಂತ್ರ್ಯ, ನ್ಯಾಯ ಮತ್ತು ಸಮಾನತೆಯ ಸಿದ್ಧಾಂತಗಳ ಮೇಲೆ ಕೆಲಸ ಮಾಡುತ್ತದೆ. ಇಲ್ಲಿ ಜನರು ಮತದಾನ ಮಾಡುವುದರ ಮೂಲಕ ತಮ್ಮ ಜನಪ್ರತಿನಿಧಿಗಳನ್ನು ಆಯ್ಕೆ ಮಾಡುತ್ತಾರೆ. ಆದರೆ ಇಲ್ಲಿಗೆ ನಮ್ಮ ಕರ್ತವ್ಯ ಮುಗಿಯಲಿಲ್ಲ. ಇವರು ಸರಿಯಾಗಿ ಕೆಲಸ ಮಾಡದಿದ್ದರೆ ಇವರನ್ನು ಪ್ರಶ್ನಿಸುವ ಹಕ್ಕು ಕೂಡ ನಮಗಿದೆ.
ಓಟ್ ಕೇಳಕ್ ಬಂದವನಿಗೆ ಯಾಕೆ ನೀನ್ ಇದನ್ನ ಮಾಡಿಲ್ಲ, ಯಾವಾಗ ನೀನ್ ಮಾಡ್ತೀಯ ಅಂತ ಕೇಳೋ ತಾಕತ್ ಒಬ್ಬನಿಗೂ ಇಲ್ಲ. ಬೆಕ್ಕಿ ಗಂಟೆ ಕಟ್ಟಕ್ ಒಂದ್ ಇಲಿನೂ ರೆಡಿ ಇಲ್ಲ. ಹೆಗ್ಗಣ ಹೆಗ್ಗಣ ಹೇಳ್ತಾ ಬದುಕ್ತಾ ಇದ್ರ ನೀವು.
ಸರ್ಕಾರವು ಸ್ಥಳೀಯ ಮಟ್ಟದ ಆಡಳಿತವನ್ನು ಹೊಂದಲು ಮತ್ತು ಹೆಚ್ಚು ಪ್ರಜಾಪ್ರಭುತ್ವವನ್ನು ತರಲು 73ನೇ ಮತ್ತು 74ನೇ ಸಂವಿಧಾನಿಕ ತಿದ್ದುಪಡಿಗಳನ್ನು ತಂದಿತು. ಈ ಮಸೂದೆಯು 1992ರಲ್ಲಿ ಅಂಗೀಕರಿಸಲಾಯಿತು ಮತ್ತು 1993ರಲ್ಲಿ ಜಾರಿಗೆ ತರಲಾಯಿತು. ಇದು ಜಾರಿಗೆ ಬಂದು ಇಷ್ಟು ವರ್ಷವಾದರೂ ಎಲ್ಲಿ ಸ್ಥಳೀಯ ಮಟ್ಟದ ಅಭಿವೃದ್ಧಿ ಆಗ್ತಾ ಇದೆ? ಹಳ್ಳಿಗಳಲ್ಲಿ ಕೆಟ್ಟ ರಸ್ತೆಗಳು, ಸರಿಯಾದ ಕುಡಿಯುವ ನೀರಿನ ವ್ಯವಸ್ಥೆ ಇಲ್ಲ, ಹೀಗೆ ಅನೇಕ ಸಮಸ್ಯೆಗಳಿವೆ. ನಮ್ಮ ದೇಶದಲ್ಲಿ ಗ್ರಾಮ ಪಂಚಾಯಿತಿಗಳಂತೂ ಭ್ರಷ್ಟರಿಂದ ತುಂಬಿ ಹೋಗಿವೆ. ಒಂದು ಹಳ್ಳಿಯ ರಸ್ತೆಯ ದುಸ್ಥಿತಿ ನೋಡಿ.
ನಮ್ಮೂರಿಗೆ ಬರೋ ರೋಡ್ ಎಲ್ಲ ಇದ ಕಂಡೀಷನ್ ಐತಿ, ಯಾವುದೇ ರೀತಿ ಡೆವಲಪ್ಮೆಂಟ್ ಆಗಿಲ್ಲ. ಪ್ರತಿ ಒಂದು ರೋಡ್ ಇದ ಪರಿಸ್ಥಿತಿ ರೀ. ಯಾವುದೇ ಒಂದು ರೋಡಿಗೆ ಹೋಗ್ರಿ ನೀವು, ಎಲ್ಲ ಇದೇ ರೀತಿ ಪರಿಸ್ಥಿತಿ ಐತಿ. ಒಂದ ಒಂದು ರೋಡ್ ಸೀದಾ ಇಲ್ಲ ನೋಡ್ರಿ ಕೊನೆ ರೋಡ್ ನೋಡ್ರಿ ಕೊನೆ.
क्या हालत कर दी है देश।
ರೀತಿ ಸಮಸ್ಯೆಗಳನ್ನು ಹೇಳ್ಕೊಂಡ್ರು ಯಾವುದೇ ರೀತಿ ನಮಗೆ ಪರಿಹಾರ ಸಿಗುತ್ತಿಲ್ಲ. ತಹಶೀಲ್ದಾರ್, DC madam, ನಿಮಗೆ ಏನ್ ನಾವು ಹೇಳೋದಂತಂದ್ರ, ನಿಮಗೆ ಗೌರ್ಮೆಂಟ್ ಲಕ್ಷ ಗಟ್ಟಲೆ ಪಗಾರ ಕೊಟ್ಟ AC ರೂಮ್ನ್ಯಾಗ ಕುಂತ ಸೈನ್ ಮಾಡಕ್ಕೇನು ಅವ್ರು ನಿಮ್ಮನ್ನ ಕಳ್ಸಿಲ್ಲ. ಇಲ್ಲಿ ಹಳ್ಳಿಗಳಿಗೆ ಬರ್ರಿ, ವಿಸಿಟ್ ಕೊಡ್ರಿ, ಈ ರಸ್ತೆಗಳನ್ನ ನೋಡ್ರಿ ಪುನಃ.